Hello friends, welcome to our channel. ಹೆಣ್ಣು ಮಕ್ಕಳಿಗೆ ಮುತ್ತೈದೆಯರಿಗೆ ನೀಡುವಂತಹ ಅರಿಶಿನ ಕುಂಕುಮದ ಪ್ರತಿಯೊಂದು ದ್ರವ್ಯದಲ್ಲೂ ಏನೆಲ್ಲ ವಿಶೇಷತೆಗಳಿದೆ ಹಾಗೂ ಆ ದ್ರವ್ಯಕ್ಕೆ ಅದರದೇ ಆದಂತಹ ಮಹತ್ವವಿರುತ್ತದೆ. ಅದೇನು, ಯಾವ ರೀತಿಯಾಗಿ ನಾವು ಅರಿಶಿನ ಕುಂಕುಮವನ್ನ ನೀಡಬೇಕು, ಏನೆಲ್ಲ ಮಂಗಳ ದ್ರವ್ಯಗಳನ್ನ ಇಟ್ಟು ಕೊಡಬೇಕು ಅಂತ ನಿಮ್ಮ ಜೊತೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸಹ ವಿಡಿಯೋವನ್ನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಮೊದಲಿಗೆ ನಾವು ಈ ಅರಿಶಿನ ಕುಂಕುಮವನ್ನ ಕೊಡುವುದಕ್ಕೂ ಮುಂಚೆ ದೇವಿಯ ಮುಂದೆ ಎಲ್ಲಾ ದ್ರವ್ಯಗಳನ್ನು ಇಟ್ಟು ಪೂಜೆ ಮಾಡಿ ನಂತರ ಫಸ್ಟ್ ನಾವು ದಾನ ಮಾಡಬೇಕಾಗುತ್ತೆ. ಮೊದಲಿಗೆ ನಾವು ಹಚ್ಚುವಂತಹ ಅರಿಶಿನದಲ್ಲಿ ಪಾರ್ವತಿ ದೇವಿ ನೆಲೆಸಿರ್ತಾರೆ ಹಾಗೂ ನಾವು ಇಟ್ಕೊಳ್ಳುವಂತಹ ಕುಂಕುಮದಲ್ಲಿ ಲಕ್ಷ್ಮೀನಾರಾಯಣ ದೇವಿ ನೆಲೆಸಿರ್ತಾರೆ ಅಂತಾನೆ ಹೇಳ್ತಾರೆ. ಹಾಗೂ ನಾವು ಮುಡಿದುಕೊಳ್ಳುವಂತಹ ಹೂವಿನಲ್ಲಿ ಸಾಕ್ಷಾತ್ ಶಿವ ಪಾರ್ವತಿ ಇರುತ್ತಾರೆ ಎಂಬ ನಂಬಿಕೆ ಇದೆ. ಹಾಗಾಗಿ ನಾವು ನಮ್ಮ ಮನೆಗೆ ಬಂದಂತಹ ಯಾವುದೇ ಹೆಣ್ಣು ಮಕ್ಕಳಾಗಿರ್ಬೋದು ಇಲ್ಲ ಮುತ್ತೈದೆಯರಾಗಿರ್ಬೋದು ಬಂದ್ರೆ ನಾವು ಹಾಗೆ ಕಳಿಸೋದಿಲ್ಲ, ಅರಿಶಿನ ಕುಂಕುಮ ಮತ್ತು ಹೂವನ್ನಷ್ಟಾದ್ರೂ ಕೊಟ್ಟು ಕಳಿಸ್ತೀವಿ. ನಂತರ ಈಗ ನಾವು ಹಬ್ಬದ ಟೈಮಲ್ಲಿ ಕೊಡುವಂತಹ ಈ ವಸ್ತ್ರದಲ್ಲಿ ಅಂದರೆ ನೀವು ಸೀರೆ ಬ್ಲೌಸ್ ಪೀಸ್ ಆದರೂ ತಗೋಬಹುದು, ಇಲ್ಲ ಸ್ಯಾರಿ ಆದರೂ ತಗೋಬಹುದು. ಅದರಲ್ಲಿ ನಾವು ಸೀತಾದೇವಿ ಇರ್ತಾರೆ ಅಂತ ಹೇಳ್ತಾರೆ. ನಂತರ ಎರಡು ವೀಳ್ಯದೆಲೆಯನ್ನ ತಗೊಳ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ವೀಳ್ಯದೆಲೆಯನ್ನ ಕೊಡೋದ್ರಿಂದ ನಾವು ಅಲ್ಪ ಸ್ವಲ್ಪ ಮಾಡಿದಂತಹ ಪಾಪ ಏನಿತ್ತು ಕಡಿಮೆ ಆಗ್ಬೋದು ಅನ್ನೋ ಒಂದು ನಂಬಿಕೆ ಇದೆ. ನಾವು ತೊಟ್ಟು ನಮ್ಮ ಕಡೆ ಇರಬೇಕು, ತುದಿ ಕೊಡುವಂತವರ ಕಡೆ ಇರಬೇಕಾಗುತ್ತೆ ವೀಳ್ಯದೆಲೆ ಕೊಡುವಾಗ. ಹಾಗೆ ಇಲ್ಲಿ ನಾನು ಅಡಿಕೆಯನ್ನ ಇಡ್ತಾ ಇದ್ದೀನಿ. ಒಂದು ಅಡಿಕೆ ಇಟ್ಟರೆ ಲಾಭದ ಸಂಕೇತ, ಮೂರು ಅಡಿಕೆ ಇಟ್ಟರೆ ಸುಖ ಶಾಂತಿ ನೆಮ್ಮದಿಯ ಸಂಕೇತ, ಹಾಗೂ ಐದು ಅಡಿಕೆ ಇಟ್ಟರೆ ಯಶಸ್ಸು ಹಾಗೂ ಆಯಸ್ಸು ವೃದ್ಧಿಯಾಗುತ್ತೆ, ಅದರ ಸಂಕೇತ ಅಂತ ಹೇಳ್ತಾರೆ. ನಾನಿಲ್ಲಿ ಬಟ್ಟಲ್ ಅಡಿಕೆಯನ್ನು ಯೂಸ್ ಮಾಡಿದ್ದೀನಿ. ನೀವು ಬೇಕಾದ್ರೆ ನಾರ್ಮಲ್ ಅಡಿಕೆಯನ್ನು ಸಹ ಯೂಸ್ ಮಾಡ್ಬೋದು. ಬಟ್ಟಲ್ ಅಡಿಕೆ ತುಂಬಾ ಶ್ರೇಷ್ಠ ಅಂತ ಅಂತಾರೆ. ನಂತರ ಇದಕ್ಕೆ ನಾವು ದಕ್ಷಿಣೆಯನ್ನ ಇಡಬೇಕಾಗುತ್ತೆ. ದಕ್ಷಿಣೆ ಇಡೋದ್ರಿಂದ ಲಕ್ಷ್ಮಿ ನಮ್ಮ ಮನೆಗೂ ಸಹ ನೆಲೆಸಿರ್ತಾಳೆ, ಅವ್ರಿಗೂ ಸಹ ಒಳ್ಳೇದಾಗಲಿ, ಅವ್ರ ಮನೆಗೂ ಸಹ ನೆಲೆಸಲಿ ಅಂತ ಹೇಳ್ಬಿಟ್ಟು ಕೊಡ್ಬೇಕಾಗುತ್ತೆ. ನಾವು ದಕ್ಷಿಣೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇಡಬಹುದು. ನಂತರ ಜೋಡಿ ಬಾಳೆಹಣ್ಣನ್ನು ಇಡಬೇಕಾಗುತ್ತೆ. ನಾವು ಒಂದು ಬಾಳೆಹಣ್ಣನ್ನ ಯಾವುದೇ ಕಾರಣಕ್ಕೂ ಇಟ್ಟು ಕೊಡಬಾರದು. ಮತ್ತು ಏಲಕ್ಕಿ ಬಾಳೆಹಣ್ಣು ಕೊಡೋದ್ರಿಂದ ತುಂಬಾ ಶ್ರೇಷ್ಠ ಮತ್ತು ತುಂಬಾ ಒಳ್ಳೇದಂತಾನೆ ಹೇಳ್ಬೋದು. ಹಾಗೆ ಒಂದು ಅರಿಶಿನ ಮತ್ತು ಕುಂಕುಮದ ಪಾಕೆಟ್ ಅನ್ನ ಇಟ್ಟು ಕೊಡ್ಬೇಕಾಗುತ್ತೆ. ಪಾರ್ವತಿ ದೇವಿ ಮತ್ತು ಲಕ್ಷ್ಮೀನಾರಾಯಣರು ಸಂಕೇತ ಅರಿಶಿನ ಮತ್ತು ಕುಂಕುಮ. ಹಾಗೆ ಇಲ್ಲಿ ನಾನು ಗಾಜಿನ ಬಳೆಗಳನ್ನ ಕೊಡಬೇಕಾಗುತ್ತೆ. ಯಾವುದೇ ರೀತಿಯಾದಂತಹ ಪ್ಲಾಸ್ಟಿಕ್ ಬಳೆಗಳು, ಸ್ಟೀಲ್ ಬಳೆಗಳನ್ನ ಕೊಡಬೇಡಿ, ಗಾಜಿನ ಬಳೆಗಳನ್ನ ಕೊಡಿ. ಮತ್ತೆ ನಾಲ್ಕು ಆರು ಆ ರೀತಿಯಾಗಿ ಬಳೆಗಳನ್ನ ಕೊಡಿ. ಎರಡು ಬಳೆಗಳನ್ನ ಯಾವುದೇ ಕಾರಣಕ್ಕೂ ಕೊಡಬೇಡಿ. ಹಾಗಾಗಿ ನೀವು ಬಳೆಗಳನ್ನ ತಗೊಳ್ಳುವಾಗ ಎರಡು ನಾಲ್ಕು ಎರಡು ಆರು ಆ ರೀತಿಯಾಗಿ ತಗೊಳ್ಳಿ. ಕಮ್ಮಿ ಸೈಜಿನ ತಗೊಂಡ್ರೆ ಸುಮ್ಮನೆ ವೇಸ್ಟ್ ಮಾಡ್ತಾರೆ, ಹಾಕೊಳೋದಿಲ್ಲ.
ನಂತರ ನಾವು ಇಲ್ಲಿ ಅಕ್ಕಿ ಮತ್ತು ಅರಿಶಿನದ ಕೊಂಬು ಹಾಗೂ ಬೆಲ್ಲವನ್ನು ಇದರಲ್ಲಿ ಹಾಕಿದ್ದೀನಿ. ಇದನ್ನು ಕೊಡೋದ್ರಿಂದ ಧಾನ್ಯಲಕ್ಷ್ಮಿ ತೃಪ್ತಿಗೊಂಡು ನಮ್ಮ ಮನೆಯಲ್ಲಿ ಸದಾ ನೆಲೆಸಿರ್ತಾರೆ. ಹಾಗಾಗಿ ಈ ರೀತಿಯಾಗಿ ನಾವು ಮಡ್ಲಕ್ಕಿ ತರ ಅಕ್ಕಿ ಹಾಗೂ ಬೆಲ್ಲ ಮತ್ತು ಒಂದು ಅರಿಶಿನ ಕೊಂಬನ್ನ ಕೊಡಬೇಕಾಗುತ್ತೆ. ನಂತರ ನಿಮ್ಮ ಕೈಲಾದಷ್ಟು ಒಂದು ಸ್ವೀಟನ್ನು ಕೊಡಿ. ನಂತರ ಇದೆಲ್ಲವನ್ನು ಕೊಟ್ಟಾದ ನಂತರ ಒಂದು ಹೂವನ್ನ ಅದರಲ್ಲಿ ಇಟ್ಟು ಕೊಡಬೇಕಾಗುತ್ತೆ. ಮೊದಲಿಗೆ ನೀವು ಹೂವನ್ನ ಕೊಟ್ಟಿದ್ರು ಸಹ ಈ ರೀತಿಯಾಗಿ ಕೊನೆಯದಾಗಿ ಇದರ ಮೇಲೆ ಒಂದು ಹೂವನ್ನ ಇಡಬೇಕಾಗುತ್ತೆ. ಲಕ್ಷ್ಮೀ ಸ್ವರೂಪವಾದ ತೆಂಗಿನಕಾಯಿಯನ್ನ ಇಡೀ ಈ ರೀತಿಯಾಗಿ ಚುಟ್ಟನ್ನ ತೆಗೆದಿರಬಾರ್ದು. ಪೂರ್ತಿಯಾಗಿ ಈ ರೀತಿಯಾಗಿ ಚುಟ್ಟಿರುವಂತಹ ತೆಂಗಿನಕಾಯಿಯನ್ನ ಇಟ್ಬಿಟ್ಟು ಕೊಡಿ. ಅಲ್ಲ, ಈ ರೀತಿಯಾಗಿ ನೀಡೋದ್ರಿಂದ ಅಷ್ಟಲಕ್ಷ್ಮಿಯರು ಸಂತೃಪ್ತಿಗೊಂಡು ನಮಗೆ ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ಬೋದು. ನಂತರ ಈಗ ನಾನು ಎರಡು ರೀತಿಯಾದಂತಹ ತಾಂಬೂಲವನ್ನು ಯಾವ ರೀತಿಯಾಗಿ ನೀಡಬೇಕು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನೀವು ಅರಿಶಿನ ಕುಂಕುಮ ಹೂವನ್ನು ನೀಡಿದ ನಂತರ ಮೊದಲನೇ ರೀತಿಯಾಗಿ ತಾಂಬೂಲ ಯಾವ ರೀತಿಯಾಗಿ ನೀಡಬೇಕಂದ್ರೆ, ಮೊದಲಿಗೆ ಒಂದು ಬ್ಲೌಸ್ ಪೀಸನ್ನು ತೆಗೆದುಕೊಳ್ಳಿ ಒಂದು ಪ್ಲೇಟ್ ಮೇಲೆ. ನಂತರ ಅದರ ಮೇಲೆ ವೀಳ್ಯದೆಲೆ, ಅಡಿಕೆ, ನೀವು ಇಲ್ಲಿ ನಾರ್ಮಲ್ ಅಡಿಕೆಯನ್ನು ಸಹ ಯೂಸ್ ಮಾಡ್ಬೋದು, ಪೀಸಸ್ ಅಡಿಕೆಗಳನ್ನು ಸಹ. ಹಾಗೆ ದಕ್ಷಿಣೆ, ಹಾಗೂ ಜೋಡಿ ಬಾಳೆಹಣ್ಣು. ಯಾವುದೇ ಕಾರಣಕ್ಕೂ ಒಂದು ಬಾಳೆಹಣ್ಣನ್ನು ಇಟ್ಟು ಕೊಡಬೇಡಿ. ಅರಿಶಿನ ಕುಂಕುಮ, ಗಾಜಿನ ಬಳೆ, ಅಕ್ಕಿ, ಅರಿಶಿನ ಕೊಂಬು ಹಾಗೂ ಬೆಲ್ಲದ ಒಂದು ಪಾಕೆಟನ್ನು ಇಡ್ತಾ ಇದ್ದೀನಿ. ಒಂದು ಹೂವು ಹಾಗೂ ಒಂದು ಸ್ವೀಟ್, ನಿಮ್ಮ ಕೈಲಾದಷ್ಟು ಯಾವುದಾದ್ರೂ ಒಂದು ಸ್ವೀಟನ್ನು ಇಡಬಹುದು. ಇದು ಮೊದಲನೇ ರೀತಿಯಾಗಿ ತಾಂಬೂಲವನ್ನು ನೀಡಬಹುದು. ನಂತರ ಎರಡನೆಯದಾಗಿ ತಾಂಬೂಲ ನೀಡುವ ಬಗ್ಗೆ, ಮೊದಲಿಗೆ ಒಂದು ಪ್ಲೇಟಲ್ಲಿ ಒಂದು ಸೀರೆ, ವೀಳ್ಯದೆಲೆ, ನಾನು ಮೊದಲೇ ಹೇಳಿದಾಗೆ ಎರಡು ವೀಳ್ಯದೆಲೆಯನ್ನು ಯೂಸ್ ಮಾಡಿ, ಇಲ್ಲ ನಾಲ್ಕು ಯೂಸ್ ಮಾಡಿ, ಒಂದನ್ನು ಯಾವುದೇ ಕಾರಣಕ್ಕೂ ಕೊಡಬೇಡಿ. ಹಾಗೂ ಅಡಿಕೆ, ದಕ್ಷಿಣೆ, ನಿಮ್ಮ ಕೈಲಾದಷ್ಟು ದಕ್ಷಿಣೆಯನ್ನು ಇಡಬಹುದು. ಅರಿಶಿನ ಕುಂಕುಮ, ಜೋಡಿ ಬಾಳೆಹಣ್ಣು, ಯಾವುದೇ ಕಾರಣಕ್ಕೂ ಒಂದು ಬಾಳೆಹಣ್ಣನ್ನು ಇಟ್ಟು ಕೊಡಬೇಡಿ. ಮತ್ತು ಏಲಕ್ಕಿ ಬಾಳೆಹಣ್ಣು ತುಂಬಾ ಶ್ರೇಷ್ಠ ಅಂತಾನೆ ಹೇಳ್ಬೋದು. ಹಾಗೆ ಗಾಜಿನ ಬಳೆಗಳು, ಹಾಗೆ ನಿಮ್ಮ ಕೈಲಾದಷ್ಟು ಒಂದು ಸ್ವೀಟು, ಅಕ್ಕಿ, ಅರಿಶಿನ ಕೊಂಬು ಹಾಗೂ ಒಂದು ಚಿಕ್ಕ ಬೆಲ್ಲ, ಒಂದು ಹೂವು. ನೀವು ಸೀರೆಯನ್ನು ಕೊಟ್ಟರು ಸಹ ಒಂದು ಬ್ಲೌಸ್ ಪೀಸನ್ನು ಇಟ್ಟು ಕೊಡಬೇಕಾಗುತ್ತೆ.
ಹಾಗೆ ಒಂದು ತೆಂಗಿನಕಾಯಿ. ಮತ್ತೆ ನೀವು ಬೇಕಾದ್ರೆ ಡ್ರೈ ಫ್ರೂಟ್ಸ್ ಅನ್ನ ಇಟ್ಟು ಸಹ ಕೊಡಬಹುದು. ಈ ರೀತಿಯಾಗಿ ನೀವು ನೀಡೋದ್ರಿಂದ ಪೂರ್ಣ ಫಲ ನಿಮಗೆ ಸಿಗುತ್ತದೆ. ಎರಡು ರೀತಿಯಲ್ಲಿ ನಿಮಗೆ ಯಾವ್ದು ಅನುಕೂಲನೋ ಆ ರೀತಿಯಾಗಿ ನೀಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ಎಲ್ಲ ವಿಡಿಯೋನ ಪೂರ್ತಿಯಾಗಿ ನೋಡಿ ನಮಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.